ಹಸೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವ ವಿಧಾನ. ಕಾಲು ಕೆ ಜಿ ಬೆಳ್ಳುಳ್ಳಿ ತೊಗೊಂಡಿದ್ದೆ, ಜವಾರಿ ಬೆಳ್ಳುಳ್ಳಿ. ಅದನ್ನು ಸಿಪ್ಪೆ ತೆಗೆದು ನ್ಯೂಸ್ ಪೇಪರ್ ಮೇಲೆ ಒಂದು ಕಾಲು ಸ್ಪೂನು, ಬೇಗ ಸಿಪ್ಪೆ ಬರುತ್ತೆ, ಕಾಲು ಸ್ಪೂನ್ ಒಳ್ಳೆಣ್ಣೆ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ನಾನು ಬಿಸಿಲಿಗೆ ಇಟ್ಟಿದ್ದೆ. ಇಟ್ಟಾದಮೇಲೆ ನೀಟಾಗಿ ಆಮೇಲೆ ನೀಟಾಗಿ ಕೈಲೇ ವಾ ತೆಗೆದಿದ್ದೀನಿ ಸಿಪ್ಪೆನ. ಅದಾದಮೇಲೆ ಕಾಲು ಕೆ ಜಿ ಹಸೆ ಶುಂಠಿ ತೊಗೊಂಡು ಅದನ್ನು ನೀಟಾಗಿ ಸಿಪ್ಪೆ ತೆಗೆದು ಕ್ಲೀನಾಗಿ ನಾಲ್ಕೈದು ನೀರಲ್ಲೇ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬೋದಕ್ಕೆ ಒಂದು ಕಾಲು ಬಟ್ಲ ಇದು ಉಪ್ಪು ಬೇಕು, ಇಷ್ಟು ಉಪ್ಪು ಬೇಕು ಇದಕ್ಕೆ. ಎರಡನ್ನೂ ಮಿಕ್ಸ್ ಮಾಡಿ ನಾವೀಗ ಪೇಸ್ಟ್ ಮಾಡ್ಕೊಳ್ಳೋಣ. ಇದು ಒಂದು ಎರಡು ಮೂರು ತಿಂಗಳು ಬರುತ್ತೆ, ಫ್ರಿಜ್ಜಲ್ಲಿ ಇಟ್ಕೋಬೇಕು. ಎರಡು ತಿಂಗಳು ಮೂರು ತಿಂಗಳು ಮಾಡ್ಕೋಬೋದು. ಇದನ್ನು ಜಾರಲ್ಲಿ ಹಾಕ್ಕೊಂಡಿದ್ದೀನಿ, ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣವಾ. ಪೇಸ್ಟ್ ಆಗಿದೆ ನೋಡಿರಿ. ಇದಕ್ಕೆ ಸ್ವಲ್ಪನಾದರೂ ನೀರು ಮುಟ್ಟಿಸ್ಬಾರ್ದು, ಕ್ಲೀನಾಗಿ ತೊಳೆದು ವಾಶ್ ನೀಟಾಗಿ ಬಟ್ಟೆಲೇ ಒರೆಸಿ ಪೇಸ್ಟ್ ಮಾಡಬೇಕು. ಈ ಥರ ಬರಬೇಕು, ಈ ಥರ ನೀಟಾಗಿ ಹಿಂಗೆ ಆಗ್ಬೇಕು ನೋಡ್ರಿ. ಎಷ್ಟು ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಕಣ್ರಿ. ಪೇಸ್ಟ್ ಆಗಿದೆ ನೋಡ್ರಿ, ಎಷ್ಟು ಚೆನ್ನಾಗಾಗಿದೆ. ಇದನ್ನು ಪ್ಲಾಸ್ಟಿಕ್ ಡಬ್ಬೆಲ್ಲೇ ಹಾಕಿಡಬೇಕು, ಫ್ರಿಜ್ಜಲ್ಲೇ ಇರಬೇಕು, ಫ್ರಿಜ್ಜಿಂದ ಹೊರಗಡೆ ತೆಗಿಬಾರ್ದು. ತೆಗಿಬೇಕಾದ್ರೆ ಸ್ಪೂನಿಂದಲೇ ಹಾಕೋಬೇಕು, ಕೈ ಮುಟ್ಟಿಸ್ಬಾರ್ದು. ನಾವು ರೆಡಿಮೇಡ್ ತೊಗೊಂಡು ಬಂದು ತಿನ್ನಬಾರ್ದು, ಅದು ಚೆನ್ನಾಗಿರಲ್ಲ. ಯಾವಾಗ ರುಬ್ಬಿರ್ತಾರೋ ಏನೋ ಅವೆಲ್ಲ ಹಾಕೋಬಾರ್ದು. ಮನೆಯಲ್ಲೇ ನೋಡ್ರಿ ಎಷ್ಟು ನೀಟಾಗಿ ಆಗತ್ತೆ ಗೊತ್ತಾ. ಈ ಥರ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಮನೆಯಲ್ಲೇ ಮಾಡ್ಕೊಂಡು ತಿನ್ನಿರಿ, ತುಂಬ ಚೆನ್ನಾಗಿರತ್ತೆ.